ತರಕಾರಿ ಮಾರುತ್ತಿರುವ ತಾಯಿ ಮತ್ತು ಮಕ್ಕಳು.
ಗ್ರಾಮದ ಬಡ ತಾಯಿ ಮತ್ತು ಅವಳ ಹದಿನಾರು ವರ್ಷದ ಮಗಳು ಚಂದಾ ಹೊಲದಲ್ಲಿ ಬೆಳೆದ ತಾಜಾ ತರಕಾರಿಗಳನ್ನು ಮಾರುಕಟ್ಟೆಗೆ ತಂದು ಮಾರುತ್ತಿದ್ದರು. ಚಂದಾದ ಆಕರ್ಷಕ ಕಿರುಚಾಟ ಮಾರುಕಟ್ಟೆಯ ಜನರನ್ನು ಸೆಳೆಯುತ್ತಿತ್ತು. ಹೊಟ್ಟೆಗೆ ಹಾಲ್ಹಿನ್ನೀರು ತರಿಸೋ ಹೊಸ ತರಕಾರಿ. ಕಾಳುಗೂಸು, ಸೋರೆಕಾಯಿ, ಮೆಣಸಿನಕಾಯಿ, ಟಿಂಡ, ಪಂಪ್ಕಿನ್. ಇಂತಹ ತಾಜಾ ತರಕಾರಿ ನೀವು ಎಲ್ಲೂ ಕಾಣಲ್ಲ. ಚಂದಾದ ಶಬ್ದ ಕೇಳಿದ ಜನರು ಸಾಲಾಗಿ ನಿಂತು ತರಕಾರಿ ಕೊಂಡುಕೊಳ್ಳಲು ಆರಂಭಿಸಿದರು. ಒಬ್ಬ ಮುದುಕನು ಹತ್ತಿರ ಬಂದು ಕೇಳಿದ, ಒಂದು ಕಿಲೋ ಕಹಿಬೆಂಡೆ, ಒಂದು ಕಿಲೋ ಟಿಂಡ, ಒಂದು ಕಿಲೋ ಶೀರ, ನುಗ್ಗೆಕಾಯಿ, ಕುಂಬಳಕಾಯಿ ಮತ್ತು ಟೊಮ್ಯಾಟೊ ಕೊಡು. ಟೊಮ್ಯಾಟೊಗಳು ತಾಜಾ ಅಲ್ಲವೇ? ಚಂದಾ ಹಾಸುಮಾಸಾಗಿ ಉತ್ತರಿಸಿದಳು, ತಾತ, ಸಂಪೂರ್ಣ ತಾಜಾ. ಈ ಕೆಂಪು ಟೊಮ್ಯಾಟೊಗಳನ್ನು ನೋಡಿ ಎಷ್ಟು ಚೆನ್ನಾಗಿವೆ. ತನ್ನ ಚೀಲವನ್ನು ಚಂದಾಳಿಗೆ ಕೊಟ್ಟನು. ಇಲ್ಲಿ ಇಟ್ಕೋತೀನಿ, ಬಾಡಿಗೆ ತರಕಾರಿ ಹಾಕಿ ಕೊಡು ಎಂದನು. ಚಂದಾ ವೇಗವಾಗಿ ತಾಜಾ ತರಕಾರಿಗಳನ್ನು ಅವನ ಚೀಲದಲ್ಲಿ ಹಾಕುತ್ತಾ ಹೇಳಿದಳು, ಅಯ್ಯ, ನಿಮ್ಮ ತರಕಾರಿ ರೆಡಿಯಾಗಿದೆ. ಆಗ ಒಂದಿಷ್ಟು ಹತ್ತಿರ ನಿಂತಿದ್ದ ಮಹಿಳೆ ಕೇಳಿದಳು, ನನಗೆ ಒಂದು ಕಿಲೋ ಹಸಿರು ಪೇಟೆ ಕೊಡು. ಏನ್ ಬೇಡಿಕೆ? ಒಂದು ಕಿಲೋ ಗೇರು ಚಿಕ್ಕು, ಅರ್ಧ ಕಿಲೋ ಕ್ಯಾಪ್ಸಿಕಂ ಮತ್ತು ನೆಲ್ಲಿಕಾಯಿ ತಂದಿದ್ದೀಯಾ? ಅಕ್ಕ, ಇಂದು ತೆಗೆದುಕೊಂಡು ಬರಲು ಆಗಿಲ್ಲ. ಸುಧಾ ಮತ್ತು ಆಕೆಯ ಜೀವನದ ಹೋರಾಟ. ಬೆಳಗಿನ ಹೊತ್ತಿನಲ್ಲಿ ಸುಧಾ ತನ್ನ ಮೂರು ಹೆಣ್ಣು ಮಕ್ಕಳೊಂದಿಗೆ ತರಕಾರಿ ಬಂಡಿಯನ್ನು ಓಡಿಸುತ್ತಾ ಮಾರುಕಟ್ಟೆಗೆ ಬಂದು ನಿಂತಳು. ಆಕೆಯ ಬಡಜೀವನ ನವಿರಾದ ನಗುವಿನಿಂದ ಮುಚ್ಚಿಹಾಕಿದ್ದರೂ ತಕ್ಷಣವೇ ಜನರ ಗಮನ ಸೆಳೆಯಿತು. ತಾಜಾ ತರಕಾರಿ ಬೇಕಿದ್ರೆ ಉಚಿತ ಕೊತ್ತಂಬರಿ ಕೂಡ ಕೊಡ್ತೀನಿ ಎಂದು ಚೀಪು ಶಬ್ದದಲ್ಲಿ ಆಕೆಯ ಕೂಗಾಟ ಪ್ರಾರಂಭವಾಯಿತು. ಮಾರುಕಟ್ಟೆಯ ಜನರು ಆಕೆಯ ಬಂಡಿಯ ಹತ್ತಿರ ಸೇರಲು ಶುರುಮಾಡಿದರು. ನಿಮ್ಮ ತರಕಾರಿಗಳು ತುಂಬಾ ತಾಜಾ ಸುಧಾ, ಇವುಗಳಿಂದ ಆಹಾರ ಬಡಿಸಿಕೊಂಡಾಗ ಬೆರಳು ಚಾಟ್ ಮಾಡೋಣಷ್ಟು ರುಚಿಯಾಗಿರುತ್ತದೆ ಎಂದರು. ಜನರ ಈ ಮಾತು ಆಕೆಗೆ ಒಮ್ಮೆಯಾದರೂ ನಗೆ ತಂದುಕೊಟ್ಟರೂ ಬೇರೆಯ ತರಕಾರಿ ವ್ಯಾಪಾರಿಗಳಿಗೆ ಈ ಮಾತು ಕಳ್ಳವೆನಿಸಿತು.
ಅವಳೇನು ಮಾಡ್ತಾಳೆ ಎಂದು ಬೇರೆಯ ವ್ಯಾಪಾರಿಗಳು ಕೋಪದಿಂದ ಆಕೆಯ ಕಡೆ ನೋಡುತ್ತಿದ್ದರು. ಸುಧಾ ಮಾರುತ್ತಿದ್ದ ತರಕಾರಿ ಮುಂದೆ ಅವುಗಳ ಬಂಡಿಗಳು ಸುಸ್ತಾಗಿದ್ದಂತೆ ಕಣ್ಣಿಗೆ ಬಿದ್ದವು. ಹಸಿರು ತರಕಾರಿಗಳ ಅಲಂಕಾರ ಮಾಡಿದ ಆಕೆಯ ಬಂಡಿಯ ಮುಂದೆ ಅವರ ಮಾರಾಟ ಸಂಪೂರ್ಣ ನಿಂತಿತು.
ಸುಧಾ ಈ ಮಾರುಕಟ್ಟೆಯಲ್ಲಿ ಏನಿಗೆ ಬಂದಿದ್ದಾಳೆ ಎಂಬ ಮಾತುಗಳು ವ್ಯಾಪಾರಿಗಳ ಬಾಯಿಂದ ಹೊರಬಂತು. ಸುಧಾ ತನ್ನ ತೀರ ಬಡಬವಳಾದರೂ ತನ್ನ ಮೂರು ಹೆಣ್ಣು ಮಕ್ಕಳಿಗೆ ದಿನನಿತ್ಯದ ಆಹಾರ ಪೂರೈಸಲು ಈ ಪರಿಸರದಲ್ಲಿ ಕಷ್ಟಪಡುತ್ತಿದ್ದಳು.